English dictionary L K ಚಾನಲ್ಗೆ ಸ್ವಾಗತ.
ಅಲ್ಲಿ ಸಿಗೋಣ. See you there. ಇದನ್ನು ಬದಲಿಸು. Change it. ಮತ್ತೆ ಸಿಗೋಣ. See you again. ನಿಮ್ಮನ್ನೇ ಕೇಳಿಕೊಳ್ಳಿ. Ask yourself. ಎಲ್ಲರಿಗೆ ಸ್ವಾಗತ. Everyone is welcome. ಮಾತನಾಡುತ್ತಾ ಇರು. Keep talking. ದೇವರಿಗೆ ಮಾತ್ರ ಗೊತ್ತು. Only God knows. ಅದನ್ನು ತೆಗೆದುಕೊಂಡು ಹೋಗಿ. Take that away. ಅವರು ನಿರ್ಧರಿಸಲಿ. Let them decide. ಅಲ್ಲಿ ಕುಳಿತುಕೊಳ್ಳಿ. Sit over there. ಕೆಲವೊಮ್ಮೆ ಅದು ಆಗತ್ತೆ. Sometime it happens. ನನ್ನನ್ನು ಮೇಲಕ್ಕೆ ಎಳೆಯಿರಿ. Pull me up. ನನ್ನ ನಂತರ ಹೇಳಿ. Repeat after me. ನನ್ನ ನಂತರ ಓದಿ. Read after me. ಏನಾಯಿತು ನೋಡಿ. Look what happened. ಮತ್ತೊಮ್ಮೆ ಯೋಚಿಸು. Think it again.
Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.